ಲೋಕೇಶ್ ಹೇಳಿರ್ತಕ್ಕಂಥ ಎಲ್ಲಾ ಬೇಡಿಕೆಗಳನ್ನು ಕೂಡ ನಾವು ಅದನ್ನ ಸಮ್ಮತಿಸಿದೀವಿ.
ವಿನೋದ್ ಸ್ವಲ್ಪ
ಜೊತೆಗೆ ನಾನು ಕೂಡ ಈಗ ನನಗೀಗಾಗಲೇ 57 ವರ್ಷ. ನಾನು ಈ ಕಾರ್ಪೊರೇಷನ್ಗೆ ಬಂದು ಇಲ್ಲಿ 17ನೇ ವರ್ಷದಲ್ಲಿ
ನಿನ್ ಮೊಬೈಲ್ ಬರುತ್ತೆ ಮರ, ನೀನ್ ಹಿಂದೆ ಇಡು.
ಚೂರು ಹಿಂದೆ ಬರೋ ಸ್ವಲ್ಪ.
ಕೆಲಸ ಮಾಡ್ತಾ ಇದ್ದೀನಿ. ಇನ್ನ 2ರಿಂದ 3 ವರ್ಷ ನಾನು ಕೂಡ ಆರೋಗ್ಯದಿಂದ ಬಳಲ್ತಾ ಇದ್ದೀವಿ. ಸೊ ನಾವು ಕಂಟಿನ್ಯೂಯಸ್ ಆಗಿ ಏನ್ ಮಾಡ್ತಾ ಇದೀವಿ, ಅನಾರೋಗ್ಯದಿಂದ ಬಳಲ್ತಾ ಇದ್ದೇನೆ.
ಪವರ್ಟಿ ಲೋಗೋ ಲೋಗೋ ಕಾಣ್ತಾ, ಲೋಗೋ ಲೋಗೋ ಲೋಗೋ
ಅಂದ್ರೆ ದೊಡ್ಡ ದೊಡ್ಡ ಕಾಯಿಲೆಗಳು, ಸಣ್ಣ ಪುಟ್ಟ ಕಾಯಿಲೆಗಳೆಲ್ಲ, ಕ್ಯಾನ್ಸರು ಮತ್ತೆ ಇನ್ಫೆಕ್ಷನ್ ತುಂಬಾನೇ ಆದ್ರೂ ಕೂಡ ನಾನು ನನ್ನ ಸಂಸಾರವನ್ನ ಬದಿಗೊತ್ತಿ ಇಲ್ಲಿ ಉಳಿದಿದ್ದೀನಲ್ಲ ಅಂತ ಹೇಳಿ ಜೀವವನ್ನ ಇಲ್ಲೇ ಸವಿಸ್ತಾ ಇದೀವಿ. ಒಂದು ನಾವು ಕೇಳ್ತಾ ಇರೋದು ನಮಗೆ ಸೇವಾ ಭದ್ರತೆಯನ್ನ ಕೊಡಿ ಅಂತ. ನಾವು ಮೊದಲಿಂದನೂ ಇದನ್ನೇ ಕೇಳ್ತಾ ಇದೀವಿ. ಆ ಸೇವಾ ಭದ್ರತೆಯನ್ನ ಕೊಡೋ ತನಕನಾದ್ರೂ ಕೂಡ ಒಂದು ಸ್ಯಾಲ್ರಿಯನ್ನ ಹೈಕ್ ಮಾಡಿ. ನಾವಿದು 6 ವರ್ಷಗಳಿಂದ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ. ಜೊತೆಗೆ ಇಂತಹ ಬದಲಾವಣೆ ಕೇಳ್ತಾರೆ ಅಂದ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ, ನಮ್ಮನ್ನೇ ಕೂಡ ಏನು ಒಕ್ಕಲೆಬ್ಬಿಸೋದು ಅಂತಿದಾರಲ್ಲ, ಸೊ ಆ ತರ ನಮ್ಮನ್ನ ಚಿತ್ರ ವಿಚಿತ್ರವಾಗಿ, ಅಂದ್ರೆ ಎಲ್ಲಾ ರೀತಿಯ ತರಬೇತಿಗಳು, ಎಲ್ಲಾ ರೀತಿಯ ಕ್ವಾಲಿಫಿಕೇಶನ್ಗಳು, ಎಲ್ಲಾ ರೀತಿಯ ಪರ್ಸಂಟೇಜ್ಗಳನ್ನ ಕೊಟ್ಟಿದ್ರು ಕೂಡ ನಾವು
ತಲೆ ಹಿಂದೆ, ತಲೆ ಹಿಂದೆ.
ಲೋಗೋ ಡೌನ್ ಮಾಡೋಣ.
ನಮ್ಮನ್ನ ವಿನಾಕಾರಣ ಏನ್ ಮಾಡ್ತಾ ಇದ್ದಾರೆ, ಇವ್ರನ್ನ
ರಿಪಬ್ಲಿಕ್
ಡೌನ್ ಮಾಡು ಲೋಗೋ ನಿಂದು.
ತೆಗೆದಾಕ್ಬೇಕು ಅಥವಾ ಸರ್ಕಾರದಿಂದ ಬೇರೆ ಟೀಚರ್ಸ್ ಇಲ್ಲಿಗೆ ಪರ್ಸಂಟೇಜ್ ವೈಸ್
ವಾಯ್ಸ್ ಕೇಳಿಸ್ತದೆ, ಏನಾಗಲ್ಲ.
ನನ್ನ ಲೋಗೋ ಕಾಣ್ತಾ ಇಲ್ಲ ವಿನೋದ್.
ಒಳಗಡೆ ತಗೋಬೇಕು. ಇದು ಮೊದಲು ಕೂಡ ಆಗಿತ್ತು. ಅಂದ್ರೆ ಅವರು ಅವರವರ ಮಾತೃ ಇಲಾಖೆಯನ್ನ ಬಿಟ್ಟು ನಮ್ಮ ಕಾರ್ಪೊರೇಷನ್ಗೆ ಬಂದು ಸೇರ್ಕೊಂಡಿದ್ರು. ಇವ್ರನ್ನೆಲ್ಲ ಪುನಃ ಕಳ್ಸಿದ್ರು, ಮತ್ತೆ ಅದೇ ಬದಲಾವಣೆಯನ್ನ ಸರ್ಕಾರ ಮಾಡ್ತಾ ಇದೆ. ಸೊ ನಮ್ಮ ಬೇಡಿಕೆ ಏನೂ ಇಲ್ಲ, ನಮ್ಮ ಪ್ರತಿಭಟನೆ ಏನೂ ಇಲ್ಲ, ನಮ್ಮ ಮನವರಿಕೆ ಮಾಡ್ಕೊಡ್ತಾ ಇದೀವಿ ಅವರಿಗೆ. ನಾವು ಕೂಡ ನಮ್ಮ ಬದುಕು, ನಾವೇನು ಆಸ್ತಿ ತಗಬೇಕು ಅಂತಲ್ಲ, ನಮ್ಮ ಬದುಕನ್ನ ನಾವು ಕಟ್ಕೊಂಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ಲಿ ಅನ್ನೋದಷ್ಟೇ ನಮ್ಮ ಒಂದು ಬೇಡಿಕೆ.